ಹಲೋ, ನಮಸ್ತೆ ಎಲ್ಲರಿಗೂ. Welcome back to Jai Bajrangi Kannada vlogs. ಪ್ರತಿದಿನ ರಾತ್ರಿ ಮಲಗುವ ಮೊದಲು ಮನಸ್ಸಿಗೆ ನೋವು ತಂದ ವಿಚಾರವನ್ನು ಮರೆತು ನಿದ್ರಿಸಿ, ಮರುದಿನ ಎಂಬುದು ಹೊಸದಾಗಿ ಪ್ರಯತ್ನಿಸಲು ಸಿಗುವ ಅವಕಾಶ ಎಂದು ಭಾವಿಸಿ. ಆಗ ಪ್ರತಿದಿನವೂ ಸೊಗಸಾಗಿರುತ್ತದೆ. ಎಷ್ಟು ನಿಜ ಅಲ್ವಾ? ನಾವು ಮಲಗುವಂಥ ಟೈಮಲ್ಲಿ ಏನೇನು ಬೇಜಾರಾಯಿತು ಅನ್ನೋದನ್ನೆಲ್ಲ ಮರೆತರೆ ಮತ್ತೆ ಮರುದಿನ ನಮಗೆ ಹೊಸದಾಗಿ ಪ್ರಯತ್ನ ಮಾಡೋದಕ್ಕೆ ಸಿಗ್ತಕ್ಕಂಥ ಒಂದು ಅವಕಾಶ ಇದು ನಿಜವಾಗ್ಲೂ ಹೌದು. ಹಾಗಾಗಿ ಏನೇ ನೋವುಗಳಿದ್ರೂ ನಿದ್ರೆಯಲ್ಲಿ ಅದನ್ನೆಲ್ಲ ಮರೆತು ಹೊಸದಾಗಿ ಪ್ರತಿದಿನವನ್ನು ಪ್ರಾರಂಭಿಸಿ ಅಂತ ಹೇಳ್ತಾ, ಇವತ್ತು ಮಾರ್ನಿಂಗ್ ಟಿಫನ್ಗೆ ನಾನು ಹಾಗಲಕಾಯಿಯನ್ನು ಯೂಸ್ ಮಾಡಿಕೊಂಡು ಒಂದು ಗೊಜ್ಜನ್ನು ಮಾಡಿದ್ದೆ, ಹಾಗೆ ಚಪಾತಿಯನ್ನು ಅದು ಮಾಡಿದ್ದೆ. ನಾನು ಆ ರೆಸಿಪಿಯನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟನ್ನು ಕಲಿಸ್ತಕ್ಕಂಥದ್ದು ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ. ನಾನಿಲ್ಲಿ ಉಪ್ಪು ಹಾಗೆಯೇ ಸ್ವಲ್ಪ ಮೊಸರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಚಪಾತಿ ಉಬ್ಬಿನೂ ಸಹ ಬರುತ್ತೆ, ಹಾಗೆ ತುಂಬ ಸ್ಮೂತಾಗೂ ಇರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಚಪಾತಿ ಹಿಟ್ಟೆಲ್ಲ ಕಲಸಾದ ನಂತರ ಸ್ವಲ್ಪ ಆಯಿಲನ್ನು ಹಚ್ಚಿ ಅದನ್ನು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ಬಿಡೋಣ. ಒಂದು ಅರ್ಧ ಗಂಟೆ 1 ಅವರ್ ಕಾಲಗಳಂತೂ ನೆನೆಸಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹಾಗಲಕಾಯಲ್ಲಿ ಗೊಜ್ಜನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗಲಕಾಯನ್ನು ಈ ರೀತಿಯಾಗಿ ಇದ್ರ ಮಧ್ಯೆ ಇರ್ತಕ್ಕಂಥ ಬೀಜವನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸಣ್ಣದಾಗಿ ಕಟ್ ಮಾಡೋದ್ರಿಂದ ಹುರಿಯೋದಕ್ಕೆ ಈಸಿ ಆಗುತ್ತೆ. ಹಾಗೆಯೇ ತುಂಬ ದೊಡ್ಡದಾಗಿ ಸಿಕ್ಕಿದ್ರೆ ಕಹಿ ಕಹಿ ಅನಿಸುತ್ತೆ. ಹಾಗಾಗಿ ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಹುರಿಯೋದಕ್ಕೂ ಈಸಿ ಮತ್ತು ತಿನ್ನೋದಕ್ಕೂ ಸಹ ಅಷ್ಟೊಂದು ಕಹಿ ಆಗಲ್ಲ. ಕೆಲವೊಬ್ರು ಇಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ, ತುಂಬ ಸಣ್ಣ ಸಣ್ಣದಾಗಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಇವಾಗ ನಾನು ಹಾಗಲಕಾಯಿಯನ್ನು ಹುರ್ಕೊಳ್ತಾ ಇದ್ದೀನಿ. ನಾವೇನಾದರೂ ಒಂದನ್ನು ತಿನ್ನಬೇಕಂತ ಹೇಳಿದ್ರೆ ಅದರಲ್ಲಿರ್ತಕ್ಕಂಥ ಬೆನಿಫಿಟ್ಸ್ಗಳನ್ನು ತಿಳ್ಕೊಂಡ್ರೆ ಅದನ್ನು ತಿನ್ನೋದಕ್ಕೆ ನಮಗೆ ಇಷ್ಟ ಆಗುತ್ತೆ. ಎಷ್ಟೋ ಜನಕ್ಕೆ ಹಾಗಲಕಾಯಿ ಕಹಿ ಇರೋದ್ರಿಂದ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಓಕೆ, ಆದರೆ ಮಾಡುವ ರೀತಿಯಲ್ಲಿ ಯಾವ ವಿಧಾನದಲ್ಲಿ ಮಾಡಬೇಕೋ ಆ ವಿಧಾನದಲ್ಲಿ ಮಾಡಿದ್ರೆ ಇದನ್ನು ಸಹ ನಾರ್ಮಲ್ ಗೊಜ್ಜುಗಳನ್ನು ಮಾಡ್ತೀವಲ್ಲ ಅದೇ ರೀತಿಯಾಗಿ ಇರುತ್ತೆ. ಹಾಗೆ ದೇವರ ಒಂದು ಸೃಷ್ಟಿಯಲ್ಲಿ ಈ ಪ್ರಕೃತಿಯಲ್ಲಿ ನಮಗೆ ಕಹಿ, ಹುಳಿ, ಹಾಗೆ ಒಗಚು, ಸಿಹಿ, ವಿಷ ಇರ್ತಕ್ಕಂಥದ್ದು, ಹಾಗೆ ವಿಷವನ್ನು ಹೋಗಿಸ್ತಕ್ಕಂಥ ಮದ್ದಿರ್ತಕ್ಕಂಥದ್ದು ಪ್ರತಿಯೊಂದು ರೀತಿಯಾದಂತಹ ಸೃಷ್ಟಿನೂ ಸಹ ಇದ್ದೇ ಇದೆ. ಹಾಗಾಗಿ ಪ್ರತಿಯೊಂದನ್ನು ಸಹ ನಾವು ಹಾಗಂತೇಳಿ ವಿಷ ಪದಾರ್ಥಗಳನ್ನ ತಿನ್ನಬೇಕಂತಲ್ಲ, ಈ ಕಹಿ ದೇಹಕ್ಕೆ ಯಾವ್ಯಾವ ರೀತಿಯಾಗಿ ಉಪ್ಪು, ಹುಳಿ, ಖಾರ ಪ್ರತಿಯೊಂದು ಬೇಕಾಗಿರುತ್ತೋ ಆ ರೀತಿಯಾಗಿ ನಾವು ತಿನ್ನಲೇಬೇಕಾಗುತ್ತೆ. ನಾವು ಈ ರೀತಿ ಇದನ್ನು ಮಾತ್ರ, ಕಹಿನ ಮಾತ್ರ ಸ್ಕಿಪ್ ಮಾಡಿಬಿಟ್ರೆ ನಮಗೆ ದೇಹಕ್ಕೆ ಅಗತ್ಯ ಇರ್ತಕ್ಕಂಥ ಪೋಷಕಾಂಶಗಳು ನಿಜವಾಗ್ಲೂ ಸಿಗೋದಿಲ್ಲ. ಹಾಗೆ ಕಹಿ ಅಂಶ ಇರ್ತಕ್ಕಂಥ ಈ ಒಂದು ಆಹಾರ ಪದಾರ್ಥಗಳಲ್ಲಿ ರೋಗ ನಿರೋಧಕ ಶಕ್ತಿ ತುಂಬ ಹೆಚ್ಚಾಗಿರುತ್ತೆ. ಹಾಗೆಯೇ ಈ ಹಾಗಲಕಾಯಲ್ಲೂ ಸಹ ರೋಗ ನಿರೋಧಕ ಶಕ್ತಿನೂ ಸಹ ಇರುತ್ತೆ. ಹಾಗೆಯೇ ಹೃದ್ರೋಗಗಳಿಗೆ ಸಂಬಂಧಿಸಿದಂತಹ ಕಾಯಿಲೆಗಳನ್ನು ತಡಿತಕ್ಕಂಥ ಶಕ್ತಿ ಇರುತ್ತೆ. ಹಾಗೆಯೇ ಇದು ಕಹಿ ಇರೋದ್ರಿಂದ ಇನ್ಸುಲಿನ್ ಲೆವೆಲನ್ನು ಕಡಿಮೆ ಮಾಡ್ತಕ್ಕಂಥ ಶಕ್ತಿನೂ ಸಹ ಇದರಲ್ಲಿರುತ್ತೆ. ಹಾಗೆಯೇ ಚರ್ಮಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳನ್ನು ತಡಿತಕ್ಕಂಥ ಶಕ್ತಿನೂ ಸಹ ಇದರಲ್ಲಿರುತ್ತೆ. ಹಾಗಾಗಿ ಅತಿಯಾದರೆ ಪ್ರತಿಯೊಂದನ್ನು ವಿಷ ಅಂತೇಳಿ, ಅತಿಯಾದರೆ ಅಮೃತನೂ ವಿಷ ಅಂತೇಳಿ ಯಾವುದನ್ನೇ ಆಗಲಿ ಅತಿಯಾಗಿ ಸೇವಿಸ್ತಕ್ಕಂಥದ್ದು ಬೇಡ. ಆದರೆ ಅಗತ್ಯಕ್ಕೆ ತಕ್ಕಂತೆ ಸೇವಿಸಲೇಬೇಕು. ಇದನ್ನು ಹುರ್ಕೊಳ್ತಾ ಜೊತೆಲೇನೆ ನಾನು ತರಕಾರಿಗಳನ್ನು ಸಹ ಕಟ್ ಮಾಡ್ತೀನಿ. ಇದಕ್ಕೆ ಜಾಸ್ತಿ ಏನು ತರಕಾರಿ ಬೇಕಾಗಲ್ಲ. ಒಂದೆರಡು ಟೊಮೊಟೊ ತಗೊಂಡಿದ್ದೀನಿ, ಈರುಳ್ಳಿ ಹಾಗೆ ಹಸಿಮೆಣ್ಸಿಕಾಯನ್ನು ತಗೊಂಡಿದ್ದೀನಿ. ನಾವು ಸಾಂಬಾರು ಪೌಡ್ರನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಹಸಿಮೆಣ್ಸಿಕಾಯಿನ ಒಂದೆರಡು ನೋಡು ಹಾಕೊಂಡ್ರೆ ಆಯಿತು. ಹಾಗೆ ಹುಳಿಗೆ ಇಲ್ಲಿ ನಾನು ಹುಣಸೆ ಹಣ್ಣನ್ನು ಸಹ ತಗೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವಾಗ ಫಸ್ಟು ಹುರಿಯೋದಕ್ಕಿಂತ ಸುಮಾರು ಒಂದು 10 ನಿಮಿಷನಾದರೂ ಬೇಕಾಗುತ್ತೆ ಇದನ್ನು ಹುರಿಯೋದಕ್ಕೆ. ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಹುರ್ಕೋಬೇಕಾಗುತ್ತೆ, ಫುಲ್ಲು ಬ್ಲ್ಯಾಕ್ ಆಗೋ ತನಕ. ಕೆಲವ್ರು ಏನು ಮಾಡ್ತಾರೆ, ಆಯಿಲನ್ನು ಹಾಕ್ಬಿಟ್ಟು ಹುರಿತಾರೆ. ಆಯಿಲನ್ನು ಹಾಕಿ ಹುರಿಯೋದ್ರಿಂದ ಅದರಲ್ಲಿರ್ತಕ್ಕಂಥ ಕಹಿ ಅಂಶ ಹೋಗಲ್ಲ. ಹಾಗಾಗಿ ಈ ರೀತಿಯಾಗಿ ಹುರ್ಕೊಳ್ಳಿ. ಹುರಿದಿದ್ದಾಯಿತು. ಹುರಿದಾದ ನಂತರ ಅದನ್ನು ಸೈಡ್ಗೆ ಇಟ್ಕೊಂಡು ಇವಾಗ ಮತ್ತೊಂದು ಬಾಣಲಿಯನ್ನು ಇಟ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ ಅಂತೇಳಿ. ನಾನು 4ರಿಂದ ಒಂದು 5 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಾದ ನಂತರ ಅದಾದ ನಂತರ ಒಂದೆರಡು ಟೇಬಲ್ ಸ್ಪೂನಷ್ಟು ನಾನು ಕಡಲೆಬೇಳೆಯನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ತಿನ್ನುವಂಥ ಟೈಮಲ್ಲಿ ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಬಾಯಿ ಟೇಸ್ಟ್ಗೆ ಮತ್ತು ರುಚಿಗೆ ಚೆನ್ನಾಗಿರುತ್ತೆ ಅಂತ. ಇದಿಷ್ಟು ಚೆನ್ನಾಗಿ ಫ್ರೈ ಆದ ನಂತರ ನಾನು ಎರಡು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಈರುಳ್ಳಿಯನ್ನು ನಾನಿವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಾದ ನಂತರ ನಾನು ಟೊಮೊಟೊವನ್ನು ಸಹ ಸೇರಿಸ್ಕೊಳ್ತೀನಿ. ಹಾಗೆಯೇ ಹಸಿಮೆಣ್ಸಿಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಸಹ ಸೇರಿಸ್ಕೊಂಡು ಕೊತ್ತಂಬರಿ ಮತ್ತು ಕರ್ಬೇವಿನ ಸೊಪ್ಪು ಎಲ್ಲವನ್ನು ಸಹ ನಾನಿವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಎಲ್ಲ ತುಂಬ ಚೆನ್ನಾಗಿ ಮೆತ್ತಗಾಗಬೇಕು, ಆ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಇದಾದ ನಂತರ ಇವಾಗ ಅದೇ ಫ್ರೈಗೆನೆ ಹುರಿದಿಟ್ಕೊಂಡಿದ್ದಂತಹ ಹಾಗಲಕಾಯಿಯನ್ನು ಸಹ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಹಾಗಲಕಾಯಿಯನ್ನು ರಾತ್ರಿನೇ ಕಟ್ ಮಾಡಿ ಇಡ್ತಕ್ಕಂಥದ್ದು ಅಥವಾ ಅದಕ್ಕೆ ಉಪ್ಪಾಗಿಡ್ತಕ್ಕಂಥದ್ದು, ಅದರಲ್ಲಿರೋಂಥ ಕಹಿ ಅಂಶ ಹೋಗಲಿ ಅಂತೇಳಿ ಉಪ್ಪಾಕಿಡ್ತಕ್ಕಂಥದ್ದು, ಇಲ್ಲ ಅಂತ ಹೇಳಿದ್ರೆ ಹುಣಸೆ ನೀರಲ್ಲಿ ನೆನೆಸಿಡ್ತಕ್ಕಂಥದ್ದು ಏನೇನೋ ಸರ್ಕಸ್ಗಳನ್ನು ಮಾಡ್ತಾರೆ. ಆ ರೀತಿಯಾಗಿ ಏನೂ ಮಾಡೋದು ಬೇಡ. ಎಣ್ಣೆ ಹಾಕ್ತೀರಾ, ಸಣ್ಣದಾಗಿ ಕಟ್ ಮಾಡಿಕೊಂಡು ಎಣ್ಣೆ ಹಾಕ್ತೀರಾ, ಚೆನ್ನಾಗಿ ಹುರಿದ್ರೆ ಸಾಕು. ಅದರಲ್ಲೇ ಎಷ್ಟೋ ಕಹಿ ಅಂಶಗಳು ಹೊರಟೋಗುತ್ತೆ. ಮತ್ತು ಉಪ್ಪು, ಹುಳಿ, ಖಾರ ಮತ್ತು ಒಂದು ಸ್ವಲ್ಪ ಸ್ವೀಟು ಇದೆಲ್ಲವನ್ನು ಸ್ವಲ್ಪ ಜಾಸ್ತಿ ಜಾಸ್ತಿ ಸೇರಿಸ್ಕೊಂಡ್ರೆ ಅದರಲ್ಲಿರ್ತಕ್ಕಂಥ ಕಹಿ ಅಂಶ ನಮಗೆ ಗೊತ್ತಾಗಲ್ಲ. ಹಂಗಂತೇಳಿ ಉಪ್ಪು, ಹುಳಿ, ಖಾರವನ್ನು ಜಾಸ್ತಿ ಸೇರಿಸಿದ್ರೆ ತಿನ್ನೋಕ್ಕಾಗಲ್ಲ ಅಂತೆಲ್ಲ ಏನಾಗಲ್ಲ. ಇದರಲ್ಲಿ ಕಹಿ ಅಂಶ ಇರೋದ್ರಿಂದ ಎಲ್ಲವನ್ನು ಸೇರಿ ಕರೆಕ್ಟಾಗಿ ಅಡ್ಜಸ್ಟ್ ಆಗಿಬಿಡುತ್ತೆ. ಇವಾಗ ನೆನೆಸಿಟ್ಕೊಂಡಿದ್ದಂಥ ಹುಣಸೆ ಹುಳಿಯನ್ನು ನಾನು ಕಿವುಚಿ ಹಾಕ್ತಾ ಇದ್ದೀನಿ. ಈ ಹುಣಸೆ ಹುಳಿ ನೀರನ್ನು ಹಾಕ್ತೀವಲ್ವ, ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಯಾಕಂತೇಳಿದ್ರೆ ಉಪ್ಪು ಖಾರ ಎಲ್ಲವನ್ನು ಹಾಕ್ತೀವಲ್ಲ, ಅದೆಲ್ಲವೂ ಸೇರಿ ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಜಾಸ್ತಿ ಗಟ್ಟಿ ನೀರನ್ನು ಜಾಸ್ತಿ ಹಾಕಿಲ್ಲ ಅಂತ ಹೇಳಿದ್ರೆ ತುಂಬ ತಳ ಹತ್ತುತ್ತಾ ಇರುತ್ತೆ. ಹಾಗಾಗಿ ಗೊಜ್ಜು ಬೇಯೋದಕ್ಕೆ ಒಂದು 5 ನಿಮಿಷ ಟೈಮ್ ಬೇಕಾಗುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲವನ್ನು ಹಿಡಿಬೇಕು ಗೊಜ್ಜಲ್ಲಿ, ಕಾಯಿಗಳಲ್ಲೆಲ್ಲ. ಹಾಗಾಗಿ ಟೈಮ್ ತಗೊಳ್ಳೋದ್ರಿಂದ ಫಸ್ಟೇ ಸ್ವಲ್ಪ ನಾವು ಜಾಸ್ತಿ ನೀರನ್ನು, ಹುಳಿಯನ್ನು ಕಲಸಿ ಹಾಕ್ತಕ್ಕಂಥ ನೀರನ್ನೇ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಫಸ್ಟ್ ಫಸ್ಟು ತುಂಬ ಜ್ಯೂಸಿಯಾಗಿ ಇರಬೇಕು, ಅದು ಬೇಯ್ತಾ ಬೇಯ್ತಾ ಅದೇನೇ ಸರಿಯಾಗುತ್ತೆ. ಹಾಗಾಗಿ ನೀರಿನ ಅಂಶವನ್ನು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳೋಣ. ಇವಾಗ ಹುಣಸೆ ಹುಳಿಯನ್ನು ಕಲಸಿ ಹಾಕಿದ್ದಾಯಿತು. ಇದಾದ ನಂತರ ನಾನು ಸಾಂಬಾರು ಪೌಡ್ರನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಬೇಕು ಅಂದ್ರೂ ಉಪಯೋಗಿಸ್ಕೊಳ್ಳಿ, ಅಥವಾ ಸಾಂಬಾರು ಪೌಡ್ರನ್ನ ಬೇಕಾದರೂ ಉಪಯೋಗಿಸ್ಕೊಳ್ಳಿ. ಆದರೆ ಅಚ್ಚ ಖಾರದ ಪುಡಿಯನ್ನು ಉಪಯೋಗಿಸಿದ್ರೆ ಬರೀ ಖಾರ ಖಾರ ಅಂತ ಅಷ್ಟೇ ಅನಿಸಿರುತ್ತೆ. ಆದರೆ ಸಾಂಬಾರು ಪೌಡ್ರನ್ನು ಉಪಯೋಗಿಸ್ಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸಾಂಬಾರು ಪೌಡ್ರು ಉಪ್ಪನ್ನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿ. ಖಾರ ಆಯಿತು ಅಥವಾ ಜಾಸ್ತಿ ಉಪ್ಪಾಯಿತು ಅಂತೆಲ್ಲ ಏನೂ ಅನಿಸಲ್ಲ. ಮೊದಲಿಗೆ ಟ್ರೈ ಮಾಡ್ತಾ ಇರೋರು ಸ್ವಲ್ಪ ನೋಡಿ ನೋಡಿನೇ ಚೆಕ್ ಮಾಡಿನೇ ಸೇರಿಸ್ಕೊಳ್ಳಿ. ಹೇಳಿದೆ ಅಂತ ತಕ್ಷಣವೇ ಜಾಸ್ತಿ ಸೇರಿಸ್ಬೇಡಿ. ಯಾವಾಗಲೂ ಅಷ್ಟೇ ನಮಗೆ ಕಣ್ಣಳತೆಯಲ್ಲಿ ಕೈ ಅಳತೆಯಲ್ಲಿ ಈ ಯಾವ ವಸ್ತುಗೆ ಯಾವ ಒಂದು ಪದಾರ್ಥಕ್ಕೆ ಏನು ಸೇರಿಸ್ಬೇಕಂತ ನಮಗೆ ಯಾವಾಗ ಗೊತ್ತಾಗುತ್ತೋ ಆವಾಗ ನಮಗೆ ಅಡುಗೆ ಮಾಡೋದಕ್ಕೆ ಪರ್ಫೆಕ್ಟಾಗಿ ಬಂದಿದೆ ಅಂತೇಳಿ ತಕ್ಕ ಮಟ್ಟಿಗೆ. ಇವಾಗ ನಾನು ಸ್ವಲ್ಪ ಇಂಗನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗಲಕಾಯಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂಶ ಇರೋದ್ರಿಂದ ತಿಂದಂಥ ಟೈಮಲ್ಲಿ ಗ್ಯಾಸ್ಟ್ರಿಕ್ ಅನಿಸ್ತಾ ಇರುತ್ತೆ ಫಸ್ಟ್ ಫಸ್ಟ್ ಗೊತ್ತಿಲ್ದಿರ ತಿಂದವ್ರಿಗೆ. ಹಾಗಾಗಿ ಸ್ವಲ್ಪ ಇಂಗನ್ನು ಸಹ ಸೇರಿಸ್ಕೋಬೋದು. ಕೆಲವರು ಕಾಯಿ ಅದನ್ನೆಲ್ಲ ರುಬ್ಬಿನೂ ಸಹ ಸೇರಿಸಿ ಗೊಜ್ಜನ್ನು ಮಾಡ್ತಾರೆ. ಇದು ಆಲ್ರೆಡಿ ಹೆವಿ ಅಂತ ಅನಿಸ್ತಾ ಇರುತ್ತೆ, ಅದ್ರ ಮಧ್ಯೆ ಕಾಯನ್ನು ಸಹ ರುಬ್ಬಿ ಸೇರಿಸಿದ್ರೆ ಗೊಜ್ಜನ್ನು ತಿಂದಾಗ ತುಂಬ ಹೆವಿ ಹೆವಿ ಅನಿಸ್ತಾ ಇರುತ್ತೆ, ಬ್ಲೋಟಿಂಗ್ ಎಲ್ಲ ಅನಿಸ್ತಾ ಇರುತ್ತೆ. ಹಾಗಾಗಿ ಇವಾಗ ಒಂಚೂರು ಬೆಲ್ಲವನ್ನು ಸಹ ಸೇರಿಸ್ತಾ ಇದ್ದೀನಿ. ಆಗಲೇ ಹೇಳ್ದಂಗೆ ಸ್ವೀಟು, ಹುಳಿ, ಖಾರ, ಉಪ್ಪು ಎಲ್ಲನೂ ಸಹ ಜಾಸ್ತಿನೇ ಇದ್ದರೆ ನಮಗೆ ಹಾಗಲಕಾಯಿ ಗೊಜ್ಜು ಸ್ವಲ್ಪನೂ ಕಹಿ ಅಂತ ಅನಿಸಲ್ಲ, ಅದಕ್ಕೋಸ್ಕರ ಅಷ್ಟೇ. ಇವಾಗ ಎಲ್ಲವನ್ನು ಸೇರಿಸಾದ ನಂತರ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೀನಿ. ಆಗಲೇ ಹೇಳ್ದಂಗೆ ಗೊಜ್ಜು ಬೇಯೋಂಥ ಸಂದರ್ಭದಲ್ಲಿ ಸ್ವಲ್ಪ ನೀರು ಜಾಸ್ತಿನೇ ಬೇಕಾಗುತ್ತೆ. ಅದು ಕುದ್ದಿ ಕುದ್ದಿ ಆದ ನಂತರ ಕುದೀತಾ ಕುದೀತಾ ಹೋದಂಗೆ ಗಟ್ಟಿ ಆಗುತ್ತೆ. ಹಾಗಾಗಿ ಫಸ್ಟೇ ಗಟ್ಟಿ ಮಾಡಿಬಿಟ್ರೆ ಎಲ್ಲ ತಳ ಹತ್ತುತ್ತೆ. ತಳ ಹತ್ತಿತು ಅಂತ ಹೇಳಿದ್ರೆ ಯಾವುದೇ ಒಂದು ಆಹಾರ ಪದಾರ್ಥನೂ ಅಷ್ಟೇ, ಅದು ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ನಿಧಾನಕ್ಕೇ ಸಮಾಧಾನವಾಗಿ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ. ನನಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಹೇಳಿದ್ನಲ್ಲ, ಸ್ವಲ್ಪ ಜಾಸ್ತಿನೇ ನೀರನ್ನು ಮೊದಲು ಸೇರಿಸ್ಕೊಳ್ಳಿ. ಈ ರೀತಿಯಾಗಿ ಸ್ವಲ್ಪ ನೀರು ನೀರು ಥರನೇ ಇರಲಿ. ಚೆನ್ನಾಗಿ ಬೆಂದಾದ ನಂತರ, ಕಾಯೆಲ್ಲ ಚೆನ್ನಾಗಿ ಬೆಂದಾದ ನಂತರ ಅದೇನೇ ಗಟ್ಟಿಯಾಗುತ್ತೆ. ಹಾಗಾಗಿ ಇವಾಗ ನೀರೆಲ್ಲ ಸೇರಿಸಾಯಿತು. ನಾನು ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಇದನ್ನು ಆ ಕಡೆ ಸ್ಟವ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ನಂತರ ಇವಾಗ ಚಪಾತಿಯನ್ನು ಲಟ್ಟಿಸ್ಬೇಕು. ಚಪಾತಿನೂ ಸಹ ಬೇಯಿಸ್ಕೊಳ್ತೀನಿ. ನಾನು ಚಪಾತಿಯನ್ನು ಲಟ್ಟಿಸುವಂಥ ಟೈಮಲ್ಲಿ ಯಾವ ರೀತಿಯಾಗಿ ಲಟ್ಟಿಸ್ಕೊಂಡ್ರೆ ಉಬ್ಬಿ ಬರುತ್ತೆ ಅನ್ನೋದನ್ನು ಸಹ ಇಲ್ಲಿ ತಿಳಿಸ್ಕೊಳ್ತಾ ಇದ್ದೀನಿ. ನಾನು 1 ಅವರಷ್ಟು ನೆನೆಸಿ ಇಟ್ಟಿದ್ದೆ ಇದನ್ನು. ಮತ್ತು ಈ ಚಪಾತಿಯನ್ನು ಉಂಡೆ ಮಾಡ್ಕೊಳ್ಳೋ ಅಂಥ ಸಂದರ್ಭದಲ್ಲೂ ಅಷ್ಟೇ, ಇನ್ನೊಂದು ಟೈಮು ಚೆನ್ನಾಗಿ ಉಜ್ಜಿ ಉಂಡೆ ಮಾಡಿಕೊಂಡ್ರೆ, ನೀಟಾಗಿ ಪ್ರೆಸ್ ಮಾಡಿ ಮಾಡಿ ಉಂಡೆ ಮಾಡಿಕೊಂಡ್ರೆ ಚಪಾತಿ ಎಲ್ಲೂ ಸಹ ಬಿರುಕನ್ನು ಬಿಟ್ಕೊಳ್ಳೋದಿಲ್ಲ, ಹಾಗೆಯೇ ಚೆನ್ನಾಗಿರುತ್ತೆ. ಫಸ್ಟ್ ಮೊದಲು ನಾನಿಲ್ಲಿ ಉಂಡೆಯನ್ನು ಮಾಡಿಟ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನು ಚಪಾತಿಯನ್ನು ಲಟ್ಟಿಸ್ತಾ ಇದ್ದೀನಿ. ಮೊದಲಿಗೆ ಫಸ್ಟು ಮೂರು ರೀತಿಯಾಗಿ ನಾನು ಚಪಾತಿಯನ್ನು ಲಟ್ಟಿಸೋದನ್ನು ತೋರಿಸ್ಕೊಡ್ತೀನಿ. ಉಬ್ಬಿ ಬರಬೇಕಂತ ಹೇಳಿದ್ರೆ, ಪದರ ಬರಬೇಕು ಮತ್ತು ಉಬ್ಬಿ ಬರಬೇಕಂತ ಹೇಳಿದ್ರೆ ಇದು ಮೊದಲನೇ ರೀತಿಯಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು. ಮೊದಲಿಗೆ ಫಸ್ಟು ಈ ರೀತಿ ಒಂದು ಟೈಮು ಚಪಾತಿಯನ್ನು ಲಟ್ಟಿಸ್ಕೊಂಡು ಅದ್ರ ಮೇಲೆ ಆಯಿಲನ್ನು ಸ್ಪ್ರೆಡ್ ಮಾಡ್ಕೊಳ್ತಕ್ಕಂಥದ್ದು. ಆಯಿಲನ್ನು ಸ್ಪ್ರೆಡ್ ಮಾಡಿ ಆದ ನಂತರ ನಾನು ಅದನ್ನು ಸುರುಳಿ ಆಕಾರದಲ್ಲಿ ರೌಂಡ್ ಶೇಪಲ್ಲಿ ಸುತ್ತುತ್ತೀನಿ. ಇವಾಗ ನಾನಿಲ್ಲಿ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಸುತ್ತುತ್ತೀನಿ ಅಂತೇಳಿ. ಆ ರೀತಿ ಸುರುಳಿ ಆಕಾರದಲ್ಲಿ ಸುತ್ತಬಿಟ್ಟು ಅದಕ್ಕೆ ಒಂದು ರೌಂಡು ಶೇಪ್ ಬರುತ್ತೆ. ರೌಂಡು ಶೇಪನ್ನು ಕೊಟ್ಟು ಮತ್ತೆ ಅದನ್ನು ಇನ್ನೊಂದು ಟೈಮ್ ಲಟ್ಟಿಸ್ಕೊಂಡ್ರೆ ಆಯಿತು. ಈ ರೀತಿಯಾಗಿ ಲಟ್ಟಿಸ್ಕೊಳ್ಳೋದ್ರಿಂದ ಚಪಾತಿ, ಅದು ಅಲ್ಲದೆ ಇವಾಗ ನಾನು ಎರಡೆರಡು ಟೈಮಲ್ಲಿ ಇದನ್ನು ಲಟ್ಟಿಸ್ತಾ ಇರ್ತೀವಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಪದರವಾಗಿ ಬರುತ್ತೆ. ಇವಾಗ ನಾವು ಸಿಂಗಲ್ ಲೇಯರಲ್ಲಿ ಲಟ್ಟಿಸೋದಕ್ಕಿಂತ ಈ ರೀತಿಯಾಗಿ ಲೇಯರಲ್ಲಿ ಲಟ್ಟಿಸೋದ್ರಿಂದ ಚಪಾತಿ ಸ್ಮೂತಾಗೂ ಬರುತ್ತೆ, ಹಾಗೆಯೇ ಉಬ್ಬಿನೂ ಸಹ ಬರುತ್ತೆ. ಇದು ಒಂದು ಟೈಪಲ್ಲಿ ಲಟ್ಟಿಸ್ತಕ್ಕಂಥದ್ದು. ಇದಾದ ನಂತರ ನಾನು ಇನ್ನೂ ಎರಡು ರೀತಿಯಲ್ಲಿ ಯಾವ ರೀತಿಯಾಗಿ ಫೋಲ್ಡ್ ಮಾಡೋದು ಅನ್ನೋದನ್ನ ಹೇಳ್ತೀನಿ. ನಿಮಗೆ ಯಾವ ರೀತಿಯಾಗಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ಲಟ್ಟಿಸ್ಕೋಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಮತ್ತು ಇವಾಗ ಮಧ್ಯಾಹ್ನಕ್ಕೆ ತಿಂದರೆ ಬಾಕ್ಸ್ಗೆಲ್ಲ, ಲಂಚ್ ಬಾಕ್ಸ್ಗೆಲ್ಲ ಮಕ್ಕಳಿಗೆ ಕೊಡೋದ್ರಿಂದ ಮಧ್ಯಾಹ್ನ ಟೈಮಲ್ಲಿ ತಿಂದುವಾಗ ತುಂಬ ಗಟ್ಟಿ ಅಂತ ಅನಿಸುತ್ತೆ. ಬಟ್ ಈ ರೀತಿಯಾಗಿ ನಾವು ಲಟ್ಸಿ ಪ್ಯಾಕ್ ಮಾಡೋದ್ರಿಂದ ಅದು ಸಂಜೆ ತನಕನೂ ಅಷ್ಟೇ ಸ್ಮೂತಾಗಿಯೇ ಸೇಮ್ ಹೇಗಿರುತ್ತೋ ಹಾಗೇ ಇರುತ್ತೆ. ಇದನ್ನು ಲಟ್ಸಿ ಆಯಿತು. ಇವಾಗ ಇನ್ನೊಂದು ಶೇಪಲ್ಲಿ ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈ ರೀತಿಯಾಗಿ ಟ್ರಯಾಂಗಲ್ ಶೇಪಲ್ಲಿ ನಾನು ಇನ್ನೊಂದನ್ನು ಮಾಡ್ತೀನಿ. ಇದನ್ನು ಸಹ ಹಾಗೇನೆ ಟ್ರಯಾಂಗಲ್ ಶೇಪಲ್ಲಿ ಮಡಿಸ್ಬಿಟ್ಟು ಅದಾದ ನಂತರ ಇದನ್ನು ಮೊದಲು ಯಾವ ರೀತಿಯಾಗಿ ಲಟ್ಟಿಸ್ಕೊಂಡ್ವಿ ಅದೇ ರೀತಿಯಲ್ಲಿ ಲಟ್ಟಿಸ್ಕೊಳ್ತಕ್ಕಂಥದ್ದು. ಇದನ್ನು ಲಟ್ಸಾದ ನಂತರ ಇವಾಗ ಇನ್ನೊಂದು ರೀತಿಯಲ್ಲಿ ಲಟ್ಸೋದನ್ನು ತೋರಿಸ್ಕೊಡ್ತೀನಿ. ಅದನ್ನು ಅಷ್ಟೇ ಫಸ್ಟು ನೀಟಾಗಿ ಒಂದು ಚಪಾತಿಯನ್ನು ಒಸ್ಕೊಂಡು ಅದ್ರ ಮೇಲೆ ಆಯಿಲನ್ನು ಸ್ಪ್ರೆಡ್ ಮಾಡೋದು. ಸ್ಪ್ರೆಡ್ ಆದ ನಂತರ ಈ ರೀತಿ ಎರಡೂ ಕಡೆ ಫೋಲ್ಡ್ ಮಾಡಿ ಮತ್ತು ಸೆಂಟ್ರಲ್ಲಿ ಇರ್ತಕ್ಕಂಥ ಫೋಲ್ಡಿಂಗನ್ನು ಒಂದ್ರ ಮೇಲೆ ಒಂದು ಇಟ್ಟರೆ ಆಯಿತು. ಇದು ಸ್ಕ್ವೇರ್ ಶೇಪಲ್ಲಿ ರೆಡಿ ಆಗುತ್ತೆ. ಇದನ್ನು ಅಷ್ಟೇ ಚೆನ್ನಾಗಿ ಪದರವನ್ನು ಬಿಟ್ಕೊಂಡು ಬರುತ್ತೆ. ಈ ರೀತಿಯಾಗಿ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ನೀವು ಲಟ್ಟಿಸ್ಕೊಳ್ಳಿ. ಸ್ಕ್ವೇರ್ ಶೇಪಲ್ಲೂ ಕೂಡ ಲಟ್ಟಿಸ್ಕೊಂಡಿದ್ದು ರೆಡಿ ಆಯಿತು. ನಾನು ಫಸ್ಟು ಎಲ್ಲವನ್ನು ಲಟ್ಟಿಸ್ಕೊಂಡು ರೆಡಿ ಮಾಡಿಕೊಂಡು ಅದಾದ ನಂತರ ನಾನಿಲ್ಲಿ ತವಾವನ್ನು ಇಟ್ಟು ಚಪಾತಿಯನ್ನು ಬೇಯಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕಡೆ ತವ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಗೊಜ್ಜು ಸಹ ಕುದೀತಾ ಇದೆ. ಇವಾಗ ನೋಡಿ, ಫಸ್ಟು ತುಂಬ ನೀರನ್ನು ಹಾಕಿದ್ದೆ ಅಲ್ವಾ, ಇವಾಗ ಎಲ್ಲನೂ ಚೆನ್ನಾಗಿ ಕುದ್ದಾದ ನಂತರ ನೀಟಾಗಿ ಗೊಜ್ಜು ರೆಡಿಯಾಗಿದೆ. ಈ ರೀತಿಯಾಗಿ ಜ್ಯೂಸಿಯಾಗೆ ಇದ್ದರೆ ತಿನ್ನೋದಕ್ಕೇ ತುಂಬ ಚೆನ್ನಾಗಿ ಅನ್ನುತ್ತೆ. ನಿಜವಾಗ್ಲೂ ಅಷ್ಟೇ ಹೇಳ್ತಾ ಇದ್ದೀನಿ, ಈ ಗೊಜ್ಜು ಒಂದು ಚೂರೂ ಸಹ ಕಹಿ ಇರಲ್ಲ. ನಾರ್ಮಲ್ ತರಕಾರಿಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಗೊಜ್ಜು ಮಾಡ್ತೀವೋ ಅದೇ ರೀತಿಯಾಗಿ ಇರುತ್ತೆ. ಹಾಗೆಯೇ ತುಂಬ ಚೆನ್ನಾಗಿರುತ್ತೆ. ನಾವು ಉಪ್ಪು ಹುಳಿ ಖಾರವನ್ನು ಎಲ್ಲವನ್ನು ಜಾಸ್ತಿಯನ್ನು ಸೇರಿಸಿರ್ತೀವಲ್ಲ, ಹಾಗಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಕಲ್ಲು ಸಹ ಕಾದಿದೆ, ನಾನು ಚಪಾತಿಯನ್ನು ಬೇಯಿಸ್ತಾ ಇದ್ದೀನಿ. ಮತ್ತು ಚಪಾತಿ ಉಬ್ಬಿ ಬರಬೇಕಂತೇಳಿದ್ರೆ ಇನ್ನೊಂದು ಟ್ರಿಕ್ಸು, ಈ ಕಲ್ಲು ಕಾದಾದ ನಂತರ ನಾವು ಚಪಾತಿಯನ್ನು ಲಟ್ಸಿರ್ತಕ್ಕಂಥ ಚಪಾತಿಯನ್ನು ಹಾಕ್ತೀವಲ್ವ, ಆದ ನಂತರ ನಾವು ಇನ್ನೊಂದು ಸೈಡಲ್ಲಿ ಟರ್ನ್ ಮಾಡಿದ ತಕ್ಷಣವೇ ನಾವು ಎಣ್ಣೆಯನ್ನು ಹಾಕ್ಬಿಡ್ಬಾರ್ದು. ಮೊದಲೇ ಎಣ್ಣೆ ಹಾಕ್ಬಿಟ್ರೆ ಚಪಾತಿ ಉಬ್ಬಿ ಬರೋದಿಲ್ಲ. ಹಾಗಾಗಿ ಎರಡೂ ಕಡೆ ಚೆನ್ನಾಗಿ ಬೆಂದಾದ ನಂತರನೇ ನಾವು ಆಯಿಲನ್ನು ಹಾಕೋಬೇಕಾಗುತ್ತೆ. ಹಾಗೆ ಈ ಎಡ್ಜಲ್ಲಿ ಸೈಡ್ಗಳಲ್ಲೆಲ್ಲ ಸರಿಯಾಗಿ ಬೆಂದಿರಲ್ಲ, ಈ ರೀತಿ ಫೋಲ್ಡ್ ಮಾಡಿ ಮಾಡಿ ಇನ್ನೊಂದೆರಡು ಸೈಡು ನಾವು ಮಗ್ಚು ಹಾಕ್ಕೊಂಡು ಚಪಾತಿಯನ್ನು ಬೇಯಿಸ್ಕೊಂಡ್ರೆ ಎಲ್ಲ ಕಡೆ ನೀಟಾಗಿ ಬೆಂದಿರುತ್ತೆ. ಇವಾಗ ನಾನು ಮೂರು ಚಪಾತಿಗಳನ್ನು ಮೂರು ಶೇಪಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಚಪಾತಿಗಳನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಹಾಗೇನೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಎಲ್ಲವನ್ನು ಅಷ್ಟೇ ಮೊದಲಿಗೆ ಫಸ್ಟು ಎರಡೂ ಕಡೆ ಮೊಗ್ಚು ಹಾಕ್ಕೊಂಡು ಆಯಿಲ್ ಇಲ್ದಿರ ಬೇಯಿಸ್ಕೊಳ್ಳಿ. ಅದಾದ ನಂತರ ಚೆನ್ನಾಗಿ ಬೆಂದಾದ ನಂತರ ಬೇಕಂದರೆ ಕೊನೆಯಲ್ಲಿ ನಾವು ಇನ್ನೇನೋ ಚಪಾತಿಯನ್ನು ತೆಗಿತೀವಿ ಅಲ್ಲ, ಆ ಟೈಮಲ್ಲೇ ನಾವು ನೀಟಾಗಿ ಆಯಿಲನ್ನು ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ಫಸ್ಟೇ ಆಯಿಲನ್ನು ಸ್ಪ್ರೆಡ್ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಚಪಾತಿ ಉಬ್ಬಿ ಬರಲ್ಲ. ಆಯಿಲ್ ಸ್ಪ್ರೆಡ್ ಆದ ತಕ್ಷಣವೇ ಚಪಾತಿ ಕೂಲ್ ಡೌನ್ ಆಗುತ್ತೆ, ಹಾಗಾಗಿ ಅದು ಉಬ್ಬಿ ಬರೋದಿಲ್ಲ. ಇದಾದ ನಂತರ ನಾನು ಇನ್ನೊಂದು ಮೂರನೇ ಒಂದು ಚಪಾತಿಯನ್ನು ಸಹ ಹಾಗೆಯೇ ಬೇಯಿಸ್ಕೊಳ್ತಾ ಇದ್ದೀನಿ. ಮೂರು ಅಷ್ಟೇ ತುಂಬ ಚೆನ್ನಾಗಿ ಪದರವನ್ನು ಬಿಟ್ಕೊಂಡಿತ್ತು. ಬೇಯಿಸೋ ಅಂಥ ಟೈಮಲ್ಲಿ ಒಂದು ಬಟ್ಟೆಯನ್ನು ತಗೊಂಡು ಪ್ರೆಸ್ ಮಾಡಿದ್ರೂ ಸಹ ಚಪಾತಿ ಉಬ್ಬಿ ಬರುತ್ತೆ. ಇದಾದ ನಂತರ ನಾನಿವಾಗ ಇದನ್ನು ಸರ್ವ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಗೊಜ್ಜಂತೂ ತುಂಬ ರುಚಿಯಾಗಿ ಬಂದಿತ್ತು. ಒನ್ ಟೈಮು ಯಾರಿಗಾದರೂ ಹಾಗಲಕಾಯಿ ಗೊಜ್ಜನ್ನು ತಿನ್ನೋದಕ್ಕೆ ಇಷ್ಟ ಇಲ್ಲ ಅನ್ನೋದೇನಾದರೂ ಇದ್ದರೆ ಖಂಡಿತವಾಗ್ಲೂ ಒಂದು ಟೈಮು ಟ್ರೈ ಮಾಡಿ ನೋಡಿ. ಹಾಗೆ ಚಪಾತಿಯನ್ನು ಲಟ್ಟಿಸ್ತಕ್ಕಂಥ ಟೈಮಲ್ಲಿ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿ ಲಟ್ಟಿಸಿ ನೋಡಿ, ಚಪಾತಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗೆ ಗೊತ್ತಿರತಕ್ಕಂಥ ಶೈಲಿಯಲ್ಲಿ ಇವತ್ತು ಹಾಗಲಕಾಯಿ ಗೊಜ್ಜು ಮತ್ತು ಚಪಾತಿಯನ್ನು, ಪದರ ಚಪಾತಿಯನ್ನು ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಯಾರಿಗಾದರೂ ಇಷ್ಟ ಆದರೆ ಖಂಡಿತವಾಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಇಲ್ದಿರ ಖಂಡಿತವಾಗಿಯೂ ಸಹ ನಾವೇನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಖಂಡಿತವಾಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.